ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮಂಗಳವಾರ ಅಂದರೆ ನಾಳೆ ಮಾರ್ಚ್ 25ನೇ ತಾರೀಕು ಪಾಪ ವಿಮೋಚನಿ ಏಕಾದಶಿ ಬರ್ತಿದೆ. ಪ್ರತಿಯೊಂದು ಏಕಾದಶಿನೂ ನಾವು ಆಚರಣೆ ಮಾಡೋ ಉದ್ದೇಶನೇ ನಾವು ಮಾಡಿರುವಂತಹ ಪಾಪ ಕರ್ಮಗಳ ವಿಮೋಚನೆಗಾಗಿ. ಆದರೆ ಈ ಏಕಾದಶಿಲಿ ಒಂದು ವಿಶೇಷವಾದ ಮಹತ್ವ ಇದೆ. ಈ ಏಕಾದಶಿ ಹೆಸರೇ ಸೂಚಿಸುತ್ತೆ ಪಾಪ ವಿಮೋಚನಿ ಅಂತ. ಅಂದರೆ ಸರ್ವ ಪಾಪಗಳನ್ನು ಕೂಡ ನಾವು ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ಕಳ್ಕೊಬೋದು. ಅಷ್ಟು ಮಾತ್ರ ಅಲ್ಲ, ನಮಗೆ ಗೊತ್ತಿಲ್ಲದೆ ಮಾಡುವಂಥ ಪಾಪ ಕರ್ಮಗಳಿಂದ ಮುಂದಿನ ಜನ್ಮದಲ್ಲಿ ಏನಾದರೂ ಪಿಶಾಚಿ ಜನ್ಮನ ನಾವು ಹೊಂದ್ತೀವಿ ಅನ್ನೋದಾದರೆ ಅದನ್ನು ಕೂಡ ಈ ಒಂದು ಪಾಪ ವಿಮೋಚನೆ ಏಕಾದಶಿ ಆಚರಣೆ ಮಾಡೋದ್ರಿಂದ ಕಳ್ಕೋಬೋದು. ಶ್ರದ್ಧಾಭಕ್ತಿಯಿಂದ ಯಾರೆಲ್ಲ ಈ ಏಕಾದಶಿ ವ್ರತಾಚರಣೆನ ಮಾಡ್ತೀರೋ ಅಂಥವ್ರಿಗೆ ಸಾಕ್ಷಾತ್ ಮಹಾವಿಷ್ಣುವಿನ ಅನುಗ್ರಹ ಸಿಗೋದ್ರ ಜೊತೆಗೆ ನಾವು ಮಾಡಿರುವಂತಹ ಪಾಪಕರ್ಮಗಳಿಂದ ವಿಮೋಚನೆ ಕೂಡ ಸಿಗುತ್ತೆ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ಈ ಏಕಾದಶಿ ವ್ರತಾಚರಣೆನ ಪ್ರತಿಯೊಬ್ಬರು ಆಚರಣೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ರಾಯರ ಅನುಗ್ರಹ ಜೊತೆಗೆ ಮಹಾವಿಷ್ಣುವಿನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಯಾರೆಲ್ಲ ಶ್ರದ್ಧಾ ಭಕ್ತಿಯಿಂದ ನಾವು ಕೂಡ ಉಪವಾಸ ಇದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ ರಾಯರ ಅನುಗ್ರಹ ಪಡ್ಕೊಳ್ತೀವಿ ಅಂತ ಇಚ್ಛೆ ಪಡ್ತೀರೋ ಅಂಥವರು ಇವತ್ತು ಸೋಮವಾರ ರಾತ್ರಿಯಿಂದನೇ ಅನ್ನದಿಂದ ಮಾಡಿರುವಂತಹ ಅಡುಗೆಗಳನ್ನ ಸೇವನೆ ಮಾಡಬಾರ್ದು. ಹಾಗೆ ನಾಳೆ ಏಕಾದಶಿ ದಿನ ಶ್ರದ್ಧಾ ಭಕ್ತಿಯಿಂದ ರಾಯರ ಮುಂದೆ ಕೂತು ರಾಯರಿಗೆ ಎರಡು ತುಪ್ಪದ ದೀಪ ಹಚ್ಚೋದ್ರಿಂದ ಮಹಾವಿಷ್ಣುವನ್ನ ಧ್ಯಾನ ಮಾಡ್ತಾ ವಿಷ್ಣು ಸಹಸ್ರನಾಮ ಹೇಳ್ತಾ ಆ ದಿನ ಪೂರ್ತಿ ರಾಯರ ನಾಮಸ್ಮರಣೆ ಮಾಡ್ತಾ ಉಪವಾಸ ಆಚರಣೆ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಫಲ ಕೂಡ ಸಿಗುತ್ತೆ ರಾಯರಿಂದ. ಇನ್ನು ದ್ವಾದಶಿ ದಿನ ಅಂದರೆ ಬುಧವಾರ ಬೆಳಿಗ್ಗೆ 6:30 ಮೇಲೆ ನೀವು ಊಟನ ಸೇವನೆ ಮಾಡ್ಬೋದು, ಅಂದರೆ ಪಾರಾಯಣ ಸಮಯ ಇರುತ್ತೆ. ಏಕಾದಶಿ ಆಚರಣೆ ಮೂಲಕ ನಾವು ರಾಯರ್ನಾಗ್ಲಿ ಭಗವಂತನಾಗ್ಲಿ ಎಷ್ಟು ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀವೋ ಅಷ್ಟು ಫಲಗಳು, ಅಷ್ಟು ಅನುಗ್ರಹ ನಮಗೆ ಸಿಗುತ್ತೆ. ಆ ದಿನ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು, ಹಾಗೆ ರಾಯರಿಗೆ ಯಾವುದೇ ರೀತಿ ಹೂಗಳನ್ನ ಧರಿಸಬಾರ್ದು, ಜೊತೆಗೆ ಯಾವುದೇ ನೈವೇದ್ಯ ಕೂಡ ಮಾಡಬಾರ್ದು. ಯಾಕಂದರೆ ರಾಯರು ಕೂಡ ಆ ದಿನ ಉಪವಾಸ ಇರ್ತಾರೆ. ಪುರಾಣಗಳಲ್ಲಿ ಪ್ರತಿಯೊಂದು ಏಕಾದಶಿಗೂ ಅದರದೇ ಆದ ಕಥೆಗಳಿದೆ. ಸಾಧ್ಯ ಆದರೆ ಆ ಕಥೆಗಳನ್ನ ತಿಳ್ಕೊಂಡು ಏಕಾದಶಿ ಆಚರಣೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಅನುಗ್ರಹನ ನಾವು ಭಗವಂತನಿಂದ ಪಡ್ಕೋಬಹುದು. ಈ ಏಕಾದಶಿ ವ್ರತಾಚರಣೆನ ಸೃಷ್ಟಿ ಮಾಡಿರೋದೇ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ. ಯಾರೆಲ್ಲ ಶ್ರದ್ಧಾ ಭಕ್ತಿಯಿಂದ ಈ ಏಕಾದಶಿ ವ್ರತಾಚರಣೆನ ಮಾಡ್ತಿರೋ ಅಂಥವ್ರಿಗೆ ಭಗವಂತನ ಅನುಗ್ರಹದಿಂದ ನಿಮ್ಮೆಲ್ಲ ಕಷ್ಟಗಳು ದೂರ ಆಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.